ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಸೀರೆನ ಬಿಚ್ಚಿಟ್ಟು ಸೆಲ್ವರ್ನ ಹಾಕ್ಕೊಂಡು ಬರ್ತಾಳೆ. ಮನೆಯವರೆಲ್ಲ ಅವಳನ್ನೇ ಆಶ್ಚರ್ಯದಿಂದ ನೋಡ್ತಾರೆ. ಭಾಗ್ಯ ಸೈಕಲನ್ನು ಈಚೆ ತಂದು ನಿಲ್ಲಿಸಿ ಊಟದ ಬಾಕ್ಸನ್ನೆಲ್ಲ ಸೈಕಲ್ ಮೇಲೆ ಇಡ್ತಾಳೆ. ಏನು ಮಾಡ್ತಿದ್ಯಮ್ಮ ಭಾಗ್ಯ ಅಂತಾರೆ ಕುಸುಮ. ನಾನು ಆಗಲೇ ಹೇಳಿದ್ನಲ್ಲ ಅತ್ತೆ, ಪರಿಹಾರ ನಮ್ಮ ಕಣ್ಮುಂದೆನೇ ಇರುತ್ತೆ, ಕಣ್ ತೆರೆದು ನೋಡಬೇಕು ಅಂತ. ನನ್ನ ಪರಿಹಾರ ಇದೆ ಅಂತ ಟಿಫಿನ್ನೆಲ್ಲ ಬಳ್ಳಿಯಿಂದ ಸರಿಯಾಗಿ ಕಟ್ಕೊಳ್ತಾಳೆ ಭಾಗ್ಯ. ಏನೇ ಸಮಸ್ಯೆ ಬಂದರೂ ಒಂದಲ್ಲ ಒಂದು ಪರಿಹಾರ ಕಂಡು ಹಿಡ್ಕೋತೀಯ ಅಲ್ವಾ, ಯಾವುದಕ್ಕೂ ಸೋಲಲ್ಲ, ಅದನ್ನು ಮೆಟ್ಟಿ ನಿಲ್ತೀಯ, ಛಲಗಾತಿ ಭಾಗ್ಯ ನೀನು ಅಂತಾಳೆ ಸುಂದ್ರಿ. ಹ್ಞೂ ಸುಂದ್ರಕ್ಕ, ಒಂದು ಸಲ ಒಂದು ಹೆಜ್ಜೆನ ಮುಂದಿಟ್ಟ ಮೇಲೆ ಅದನ್ನು ಹಿಂದೆ ಸರಿಯೋ ಮಾತೇ ಇಲ್ಲ, ಅದು ಎಷ್ಟೇ ಕಷ್ಟ ಆದರೂ ಸರಿ ಮಾಡೇ ಮಾಡ್ತೀನಿ ಅಂತಾಳೆ ಭಾಗ್ಯ. ಅಲ್ಲ ಭಾಗ್ಯ, ನೀನಿದನ್ನು ಸೈಕಲಲ್ಲಿ ತಗೊಂಡು ಯಾವಾಗ ಕೊಡೋದು? ನಾನು ನಿನಗೆ ಆಗಲೇ ಹೇಳಿದೆ ಬೇಡ ಕಣೆ, ಒಪ್ಕೋಬೇಡ ಅಂತ, ಈಗ ನೋಡು ಸೈಕಲ್ನಲ್ಲಿ ತಗೊಂಡು ಹೋಗ್ತಿದ್ಯಾ ಅಂತಾರೆ ಸುನಂದ. ಅಮ್ಮ, ಪೂಜಾ ಹೇಳಿದ್ದು ಕೇಳಿಸ್ಕೊಳ್ಳಿಲ್ವಾ ನೀನು? ಆ ರೋಡಲ್ಲಿ ತುಂಬ ಟ್ರಾಫಿಕ್ ಇದೆಯಂತೆ, ಇವತ್ತು ಹಬ್ಬ ಬೇರೆ, ದೇವ್ರ ಮೆರವಣಿಗೆ ಏನಾದರೂ ಇದ್ರೂ ಇರಬಹುದೇನೋ. ನನಗೆ ರೂಟ್ ಚೆನ್ನಾಗಿ ಗೊತ್ತಮ್ಮ, ನಾನು ಒಳ್ಳೆ ಒಳದಾರಿಯಿಂದ ಹೋಗ್ತೀನಿ, ನೀನು ಸುಮ್ಮನೆ ತಲೆ ಕೆಡಿಸ್ಕೋಬೇಡ ಅಂತಾಳೆ ಭಾಗ್ಯ. ಅಲ್ಲಮ್ಮ ಭಾಗ್ಯ, ನಿನಗೆ ಇದರಲ್ಲಿ ಇಷ್ಟೆಲ್ಲ ತಗೊಂಡು ಹೋಗೋಕ್ಕೆ ಆಗತ್ತಾ, ಸಾಧ್ಯನಾ ಅಂತಾರೆ ಕುಸುಮ. ಯಾಕತ್ತೆ ನನ್ನ ಮೇಲೆ ಸಂದೇಹನಾ ನಿಮಗೆ? ನಾನು ನಿಮ್ಮ ಸೊಸೆ ಅತ್ತೆ, ನನ್ನ ಮೇಲೆ ನನಗೆ ಆತ್ಮವಿಶ್ವಾಸ ಇದೆ. ನಾನು ಶಾಲೆಗೆ ಮತ್ತೆ ಹೋಗ್ತೀನಿ ಅಂತ ಆಶ್ ಆತ್ಮವಿಶ್ವಾಸನ ತುಂಬಿದ್ದು ನೀವು, ಪರೀಕ್ಷೆ ಬರೀತೀನಿ ಅಂತ ಆತ್ಮವಿಶ್ವಾಸ ತುಂಬಿದ್ದು ನೀವೇ, ನಾನು ಇಂಗ್ಲೀಷ್ ಕಲಿಯೋಕ್ಕೆ, ಡ್ಯಾನ್ಸ್ ಕಲಿಯೋಕ್ಕೆ, ಡ್ರೈವಿಂಗ್ ಕಲಿಯೋಕ್ಕೆ ಎಲ್ಲದಕ್ಕೂ ನೀವೇ ಆತ್ಮವಿಶ್ವಾಸ ತುಂಬಿರೋದು ಅತ್ತೆ, ಇದು ಹಾಗೆ ಅಂತಾಳೆ ಭಾಗ್ಯ. ಭಾಗ್ಯ, ನನಗೆ ನಿನ್ನ ಮೇಲೆ ವಿಶ್ವಾಸ ಇದೆ ಮಗಳೇ, ನೀನು ಹೋಗು, ನಿನ್ನ ಜೊತೆ ನಾನಿದ್ದೀನಿ ಅಂತಾರೆ ಧರ್ಮರಾಜ್. ಸರಿ ಮಾವ, ನಾನು ಹೋಗಿ ಬರ್ತೀನಿ ಅಂತ ಭಾಗ್ಯ ಸೈಕಲ್ ಮೇಲೆ ಕೂತ್ಕೊಂಡು ಕೈ ಮುಗಿತಾಳೆ. ಹುಷಾರಮ್ಮ, ಹುಷಾರಾಗಿ ಹೋಗ್ಬಾ, ಏನೇ ಇದ್ರೂ ಫೋನ್ ಮಾಡು ಅಂತಾರೆ ಕುಸುಮ. ಸರಿ ಅತ್ತೆ, ನೀವು ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಊಟ ಎಲ್ಲ ರೆಡಿ ಇದೆ, ಊಟ ಮಾಡಿ ಮಾತ್ರೆ ತಗೊಳ್ಳಿ ಆಯಿತಾ, ಹೋಗಿ ಬರ್ತೀನಿ ಅಂತ ಭಾಗ್ಯ ಹೋಗ್ತಾಳೆ. ಈಚೆ ಶ್ರೇಷ್ಠ ಶೌರ್ಯನ ಹತ್ರ, ನೀನು ಇದನ್ನೆಲ್ಲ ಯಾಕೆ ಹೇಳ್ತಿದ್ಯಾ ಅನ್ನತ್ತ ನನಗೆ ಚೆನ್ನಾಗಿ ಗೊತ್ತು ಅಂತಾಳೆ. ಯಾಕಂದರೆ ನಿನ್ನ ಮೇಲಿರೋ ಕೇರ್ ಕನ್ಸರ್ನಿಂದ ಅಂತಾನೆ ಶೌರ್ಯ. ಸಾಕು ಸಾಕು ನಿಲ್ಲಿಸು ನಿನ್ನ ನಾಟಕನ, ಇದನ್ನೆಲ್ಲ ಇವಾಗ ಯಾಕೆ ಹೇಳ್ತಿದ್ಯಾ ಅಂದರೆ ಕಾಲೇಜ್ ಡೇಯಿಂದನೂ ನಿನಗೆ ನನ್ನ ಮೇಲೆ ಲವ್, ಇನ್ಫ್ಯಾಕ್ಟ್ ನೀನಾಗಿ ಬಂದು ನನಗೆ ಪ್ರಪೋಸ್ ಮಾಡಿದ್ದೆ, ನಾನು ರಿಜೆಕ್ಟ್ ಕೂಡ ಮಾಡಿದ್ದೆ ಅಂತಾಳೆ ಶ್ರೇಷ್ಠ. ಸೊ what, ಇವಾಗ ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂತಾನೆ Shaurya. You have feelings for me, ನೀನು ಬಿಗಿನಿಂಗಿಂದ ಬಿಹೇವ್ ಮಾಡೋದು ನೋಡಿ ನೀನೇನೋ ಫ್ರೆಂಡ್ಶಿಪ್ಪಿಂದ ಬಿಹೇವ್ ಮಾಡ್ತೀಯಾ ಅಂದ್ಕೊಂಡಿದ್ದೆ, ಬಟ್ ವಿಷಯನೇ ಬೇರೆ ಇಲ್ಲಿ ಅಂತಾಳೆ ಶ್ರೇಷ್ಠ. ಏನು ಹೇಳ್ತಿದ್ದೆ ಶ್ರೇಷ್ಠ, ನಿನಗೆ ಈ ಥರ ಮಾತಾಡೋಕೆ ನಾಚಿಕೆ ಆಗಲ್ವಾ ಅಂತಾನೆ ಶೌರ್ಯ. ನಾಚಿಕೆ ಆಗಬೇಕಾಗಿರೋದು ನಿನ್ಗ ನನ್ಗ, ನನಗೆ ತುಂಬ ಚೆನ್ನಾಗಿ ಗೊತ್ತು ಕಣೋ ನಿನ್ನ ಮಾತಿನ ಮುಂದಿರೋ ಉದ್ದೇಶ ಅದೇ, ಬೇರೇನೂ ಇಲ್ಲ ಅಂತ. ಅದಕ್ಕೆ ಅಲ್ವಾ ನೀನು ಎಲ್ಲದಕ್ಕೂ ತಾಂಡವ್ನ ಬ್ಲೇಮ್ ಮಾಡ್ತಿರೋದು. ನೋಡು, ತಾಂಡವ್ ನನಗೋಸ್ಕರ ತುಂಬಾ ಸ್ಯಾಕ್ರಿಫೈಸ್ ಮಾಡಿದ್ದಾನೆ, ನಾನು ಕೂಡ ಅವನಿಗೋಸ್ಕರ ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದೀನಿ. ನಮ್ಮಿಬ್ಬರ ಮಧ್ಯೆ ಜಗಳ ಬಂದು ಹೋಗ್ಬೋದು, ಬಟ್ ಡಸ್ not matter. ಇವತ್ತಿಂದ ನನ್ನ ಮೇಲಿರೋ ಫೀಲಿಂಗ್ಸ್ನೆಲ್ಲ ಬಿಟ್ಟು ಜಸ್ಟ್ ಫ್ರೆಂಡ್ಸ್ ಆಗಿದ್ರೆ ಇರು ಅಂತಾಳೆ ಶ್ರೇಷ್ಠ. ಸ್ಟಾಪ್ it ಶ್ರೇಷ್ಠ, ಕಾಲೇಜಲ್ಲಿ ನನಗೆ ನಿನ್ನ ಮೇಲೆ ಫೀಲಿಂಗ್ಸ್ ಇತ್ತು, ಪ್ರಪೋಸ್ ಮಾಡಿದೆ ಕೂಡ, ಬಟ್ ಯಾವಾಗ ನೀ ನನ್ನ ರಿಜೆಕ್ಟ್ ಮಾಡಿದ್ಯೋ ಅವತ್ತಿನಿಂದ ನಾನೆಲ್ಲ ಫೀಲಿಂಗ್ಸ್ನ ಬಿಟ್ಟು ಬದುಕ್ತಿದ್ದೀನಿ, just a friend to you. ಛೀ, ನೀನು ಈ ತರಹ ಥಿಂಕ್ ಮಾಡ್ತೀಯ ಅಂತ ನಾನು ಯೋಚನೆನೂ ಕೂಡ ಮಾಡಿರಲಿಲ್ಲ ಶ್ರೇಷ್ಠ, ಶೇಮ್ ಆನ್ you, ಛೇ ಅಂತ ಹೋಗ್ತಾನೆ ಶೌರ್ಯ. ಹೋಗು ಹೋಗು, ನೀನು ಹೇಳಿದ್ದು ಸುಳ್ಳು ಅಂತ ಪ್ರೂವ್ ಮಾಡ್ತೀನಿ.
ನಾನು ತಾಂಡವ್ ಜೊತೆ ಚೆನ್ನಾಗಿ ಬದುಕಿ ತೋರಿಸ್ತೀನಿ ಅಂತಾಳೆ ಶ್ರೇಷ್ಠ. ಅವನ ಮಾತನ್ನು ಕೇಳಿಸ್ಕೊಂಡ ತಾಂಡವ್ ಸಿಟ್ಟಾಗ್ತಾನೆ. ಈಚೆ ಭಾಗ್ಯ ಸೈಕಲ್ನಲ್ಲಿ ಫಾಸ್ಟಾಗಿ ಹೋಗ್ತಾಳೆ. ಟ್ರಾಫಿಕ್ ಇರೋ ಕಡೆಗೆ ಬಂದು ಜನ ಇರೋದನ್ನು ನೋಡಿ ಈ ರೋಡಲ್ಲಿ ಹೋಗೋದು ಬೇಡ ಅಂತ ಬೇರೆ ರೋಡಲ್ಲಿ ಬರ್ತಾಳೆ. ತುಂಬ ದೂರ ಬಂದ ಕೂಡಲೇ ಸೈಕಲ್ ಪಂಕ್ಚರ್ ಆಗುತ್ತೆ. ಆಗ ಭಾಗ್ಯ ಏನು ಮಾಡೋದು ಅಂತ ನೋಡ್ತಾಳೆ. ಆಗ ಅವಳಿಗೆ ಅತ್ತೆ ಫೋನ್ ಬರುತ್ತೆ. ಹಲೋ ಅತ್ತೆ ಅಂತಾಳೆ ಭಾಗ್ಯ. ಎಲ್ಲಿದ್ಯಮ್ಮ ಅಂತಾರೆ ಕುಸುಮ. ಅತ್ತೆ ಹೋಗ್ತಿದ್ದೀನಿ, ಗಾಬರಿ ಆಗಿದ್ದೀರಾ, ಏನಾಯಿತು ಅಂತಾಳೆ ಭಾಗ್ಯ. ಹಾಗೇನಿಲ್ಲಮ್ಮ, ಊಟ ಬೇಕು ಅಂತ ಫೋನ್ ಮಾಡಿದ್ರಲ್ಲ, ಅವ್ರು ಮತ್ತೆ ಫೋನ್ ಮಾಡಿ ಬಾಯಿಗೆ ಬಂದಾಗ ಬೈದರು. ಆಗುತ್ತೆ ಅಂದರೆ ಆಗುತ್ತೆ, ಇಲ್ಲ ಅಂದರೆ ಇಲ್ಲ ಅನ್ನಿ ಅಂದರು. ನೀನು ಬೇಗ ಹೋಗಿ ಸರಿಯಾದ ಸಮಯಕ್ಕೆ ತಲುಪ್ತೀಯ ತಾನೇ ಅಂತಾರೆ ಕುಸುಮ. ಈಚೆ ತಾಂಡವ್ ಸೋಫಾ ಮೇಲೆ ಕೂತ್ಕೊಂಡು ಶೌರ್ಯ ಹೇಳಿದ ಮಾತು ಅಂದರೆ ಕಾಲೇಜ್ ಡೇಸ್ನಲ್ಲಿ ನನಗೆ ನಿನ್ನ ಮೇಲೆ ಫೀಲಿಂಗ್ಸ್ ಇತ್ತು, and that is the reason ನಾನು ನಿನಗೆ ಪ್ರಪೋಸ್ ಮಾಡಿದೆ ಕೂಡ ಅನ್ನೋದನ್ನು ನೆನಪು ಮಾಡ್ಕೋತಾನೆ. ಆಗ ಶ್ರೇಷ್ಠ ಬಂದು ತಾಂಡವ್ ಏನು ಹೀಗೆ ಕೂತಿದ್ಯಾ, ಹೋಗಿ ಫ್ರೆಶ್ ಅಪ್ ಆಗು, ಏನಾದರೂ ತಿನ್ನೋಣ ಅಂತಾಳೆ. ನಿಂತ್ಕೊಳ್ಳೆ ಅಲ್ಲೇ, ಹೊರಗಡೆ ನೀನು ಆಡಿದ ಮಾತೆಲ್ಲ ನಿಜಾನ ಅಂತಾನೆ ತಾಂಡವ್. ಯಾವ ಮಾತು ಅಂತಾಳೆ ಶ್ರೇಷ್ಠ. ಇದಾನಲ್ಲ ನಿನ್ನ ಫ್ರೆಂಡು ಮಹಾನುಭಾವ ಶೌರ್ಯ, ನೀವಿಬ್ಬರು ಆಡ್ತಿದ್ದಿದ್ದ ಮಾತು ಬಗ್ಗೆ. ಆ ಇಡಿಯಟ್ ಶೌರ್ಯ ನಿನಗೆ ಕಾಲೇಜ್ನಲ್ಲಿ ಪ್ರಪೋಸ್ ಮಾಡಿದ್ದು ನಿಜಾನಾ ಅಂತಾನೆ ತಾಂಡವ್. ಅದು ತುಂಬ ಹಳೆ ಕತೆ, ಯಾವತ್ತೂ ಮುಗ್ದು ಹೋಗಿರೋ ಅಧ್ಯಾಯ, ಅದ್ರ ಬಗ್ಗೆ ಕೇಳ್ತಿದ್ಯಾ ಬಿಡು ಅಂತಾಳೆ ಶ್ರೇಷ್ಠ. ಹಾಗೆಲ್ಲ ಬಿಡೋಕ್ಕಾಗಲ್ಲ, ಇಂಥ ದೊಡ್ಡ ವಿಷಯನಾ ಅಂತಾನೆ ತಾಂಡವ್. ಅದರಲ್ಲಿ ಏನು ದೊಡ್ಡ ವಿಷಯ ಇದೆ ಅಂತಾಳೆ ಶ್ರೇಷ್ಠ. ಅಲ್ಲ, ಅವನು ಪ್ರಪೋಸ್ ಮಾಡಿದ್ದಾನೆ, ಅದಾದಮೇಲೂ ಇಷ್ಟು ಹತ್ತಿರ ಬಿಟ್ಕೊಂಡಿದ್ಯಾ, ಅದಲ್ಲದೆ ಈ ವಿಷಯ ನನ್ನ ಹತ್ರ ಹೇಳದೆ ಇಷ್ಟು ದಿನ ಮುಚ್ಚಿಟ್ಟಿದ್ಯಾ ಶ್ರೇಷ್ಠ ಅಂತಾನೆ ತಾಂಡವ್. ಇದರಲ್ಲಿ ಹೇಳೋದೇನಿದೆ, ಕಾಲೇಜ್ ಲೈಫಲ್ಲಿ ಇದೆಲ್ಲ ಕಾಮನ್ ಅಂತಾಳೆ ಶ್ರೇಷ್ಠ. ನೋ ಶ್ರೇಷ್ಠ, ನಾನು ನನ್ನ ಲೈಫಲ್ಲಿ ಏನಾಗಿದೆ ಎಲ್ಲ ಹೇಳಿದ್ದೀನಿ ತಾನೆ. ನಾನು ನಿನ್ನ ಲವ್ ಮಾಡೋಕ್ಕೆ ಶುರು ಮಾಡಿದಾಗಲೇ ನನಗೆ ಹೆಂಡ್ತಿದ್ದಾಳೆ, ಮಗಳು ಮಕ್ಕಳಿದ್ದಾರೆ ಅಂತ ಎಲ್ಲ ಹೇಳಿದ್ದೆ ತಾನೆ. ಒನ್ ಮೋರ್ ಥಿಂಗ್, ನನಗೆ ಇದೆಲ್ಲ ಇಷ್ಟ ಇಲ್ಲ, ನೀನು ಇದನ್ನೆಲ್ಲ ಇದನ್ನೆಲ್ಲ ನಾನು ಸಹಿಸ್ಕೊಳ್ಳೋದು ಇಲ್ಲ ಅಂತ ತಾಂಡವ್ ಹೋಗ್ತಾನೆ. ಆಗ ಶ್ರೇಷ್ಠ ಬಂದು ಬೇಬಿ ಅಂತ ಅವನ ಕೈ ಹಿಡ್ಕೊಂಡು I am really sorry, ನನಗೆ ಗೊತ್ತು ನನ್ನಿಂದ ನಿನಗೆ ಹರ್ಟ್ ಆಗಿದೆ ಅಂತ, I am so sorry. ಒಂದಲ್ಲ ಎರಡೆರಡು ವಿಷಯದಲ್ಲಿ ಬೇಜಾರು ಮಾಡಿದ್ದೀನಿ, ತನ್ವಿ ವಿಷಯದಲ್ಲೂ ಬೇಜಾರು ಮಾಡಿದೆ, ಶೌರ್ಯನ ವಿಷಯದಲ್ಲೂ ಬೇಜಾರು ಮಾಡಿದೆ, I am sorry ಕಣೋ ಅಂತಾಳೆ. ಪ್ರತಿ ಸರ್ತಿ ಬಂದು ಸಾರಿ ಕೇಳ್ತೀಯಾ, ಅದೇ ತಪ್ಪನ್ನೇ ಮತ್ತೆ ಮಾಡ್ತೀಯಾ ಅಂತಾನೆ Tandav. I am really sorry baby, ನನ್ನ ನಿನಗೆ ಇಷ್ಟೆಲ್ಲ ಹೇಳಿದರೂ ನನ್ನ ಮೇಲೆ ನಂಬಿಕೆನೇ ಬರ್ತಿಲ್ವಾ, ರಿಯಲಿ ಸಾರಿ ಅಂತ ಅವನ ಕಾಲಿಗೆ ಬಿದ್ದು ನನ್ನ ಕ್ಷಮಿಸು ಬೇಬಿ, ನಿನ್ನ ಮಾತನ್ನು ನಾನು ಇನ್ನೂ ಮೀರಲ್ಲ, ನಿನಗೋಸ್ಕರ ನಾನು ಏನು ಮಾಡಿದ್ದೀನಿ ನೆನ್ಪು ಮಾಡ್ಕೊ, ಅಪ್ಪ ಅಮ್ಮನ ನಿನಗೋಸ್ಕರ ಬಿಟ್ಟು ಬಂದಿದ್ದೀನಿ ಅಂತ ಅಳ್ತಾಳೆ ಶ್ರೇಷ್ಠ. ಆಯಿತು ಸರಿ, ಲಾಸ್ಟ್ ಟೈಮ್ ಇನ್ನೊಂದು ಸಲ ಏನಾದರೂ ಇದೇ ರಿಪೀಟ್ ಆದರೆ ನಾನು ಸುಮ್ಮನಿರಲ್ಲ ಅಂತಾನೆ ತಾಂಡವ್. ಶ್ರೇಷ್ಠ ತಾಂಡವ್ನ ತಪ್ಕೋತಾಳೆ, ತಾಂಡವ್ನು ತಪ್ಕೋತಾನೆ ಶ್ರೇಷ್ಠನ. ಈಚೆ ಕುಸುಮ ಭಾಗ್ಯ ಸರಿಯಾದ ಸಮಯಕ್ಕೆ ತಲುಪ್ತೀಯ ತಾನೇ ಅಂತಾರೆ. ಅತ್ತೆ ಅದು ಸೈಕಲ್ ಹಿಂದ್ಗಡೆ ಟೈರ್ ಪಂಕ್ಚರ್ ಆಗಿದೆ ಅತ್ತೆ, ಏನು ಮಾಡೋದು ಅರ್ಥ ಆಗ್ತಿಲ್ಲ ಅಂತಾಳೆ ಭಾಗ್ಯ. ಇವಾಗ ಏನು ಮಾಡ್ತೀಯಾ, ಹೇಗೆ ಹೋಗ್ತೀಯಾ ಅಂತಾರೆ ಕುಸುಮ. ನಾನು ಏನಾದರೂ ಮಾಡ್ತೀನಿ, ಆರ್ಡ್ರ್ ಕೊಟ್ಟಿರೋರು ಫೋನ್ ಮಾಡಿದರೆ ನನ್ನ ನಂಬರ್ ಅವ್ರ ಹತ್ರ ಕೊಡಿ, ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ ಭಾಗ್ಯ ಕಾಲ್ ಕಟ್ ಮಾಡ್ತಾಳೆ. ಸರಿಯಾದ ಸಮಯಕ್ಕೆ ಊಟ ತಲುಪಿಸಬೇಕು ಅಂತ ಸೈಕಲ್ನ ತಳ್ಕೊಂಡೆ ಭಾಗ್ಯ ಪಂಕ್ಚರ್ ಅಂಗಡಿಗೆ ಬಂದು ಪಂಕ್ಚರ್ ಹಾಕಿ ಅಂದರೆ ಇನ್ನೊಬ್ರದ್ದು ಅರ್ಜೆಂಟ್ ಇದೆ, ಅವರದ್ದಾದಮೇಲೆ ಹಾ ಮಾಡಿಕೊಡ್ತೀನಿ ಅಂತಾರೆ ಅಂಗಡಿಯವರು.
ಆಗ ಭಾಗ್ಯಂಗೆ ಆರ್ಡ್ರ್ ಕೊಟ್ಟವರು ಕಾಲ್ ಮಾಡ್ತಾರೆ. ಹಲೋ ಅಂತಾಳೆ ಭಾಗ್ಯ. ಇವತ್ತು ಕೊಡ್ತಿರೋ ಇಲ್ವೋ ಅಂತಾರೆ. ಬರ್ತಾ ಇದ್ದೀನಿ, ಆನ್ the way ಇದ್ದೀನಿ ಸರ್ ಅಂತಾಳೆ ಭಾಗ್ಯ. ಆವಾಗಿಂದ ಅದನ್ನೇ ಹೇಳ್ತಿದ್ದೀರ, ಲೇಟ್ ಆದರೆ ನಿಮ್ಮ ಊಟನೂ ಬೇಡ ಏನೂ ಬೇಡ ಅಂತಾರೆ ಅವರು. ಬರ್ತಾ ಇದ್ದೀನಿ ಸರ್ ಅಂತ ಭಾಗ್ಯ ಕಾಲ್ ಕಟ್ ಮಾಡ್ತಾಳೆ. ಅಣ್ಣ ಬೇಗ ಮಾಡಿಕೊಡಿ ಅಣ್ಣ ಪ್ಲೀಸ್ ಅಂತಾಳೆ ಭಾಗ್ಯ. ಟೈಮ್ ತಗೊಳುತ್ತೆ ಅಂತಾನೆ ಅಂಗಡಿಯವ. ಅಣ್ಣ ನಿಮಗೆ ಅಭ್ಯಂತರ ಇಲ್ಲ ಅಂದರೆ ನನ್ನ ಸೈಕಲ್ಗೆ ನಾನೇ ಪಂಕ್ಚರ್ ಹಾಕ್ಸ್ಕೊತೀನಿ, ಟೂಲ್ಸ್ ಕೊಡ್ತೀರಾ ಪ್ಲೀಸ್ ಅಂತಾಳೆ ಭಾಗ್ಯ. ಇದೆಲ್ಲ ಆಗಲ್ಲ ಅಂತಾನೆ ಅಂಗಡಿಯವ. ನಾನು ಮಾಡ್ತೀನಿ ಪ್ಲೀಸ್ ಅಂತಾಳೆ ಭಾಗ್ಯ. ಸರಿ ಅಂತಾನೆ ಅಂಗಡಿಯವ. ಊಟ ಬಾಕ್ಸನ್ನೆಲ್ಲ ಕೆಳಗಿಟ್ಟು ಭಾಗ್ಯ ಸೈಕಲ್ಗೆ ತಾನೇ ಪಂಕ್ಚರ್ ಮಾಡ್ಕೋತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.